GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು. ಅಜರ್, ಈಗ ಮಾಲ್ವೆ ಜಲಾಶಯಕ್ಕೆ ಅಪಾರವಾದ ಜಲಸಂಗ್ರಹ ಹೋದ ವರ್ಷ ಆಗಿತ್ತು. ಬಟ್ ಅದನ್ನ ಗೇಟನ್ನು ಹೊಡೆದ್ಬಿಟ್ಟು ತೆಗೆದುಬಿಟ್ರು, ಅದು ಗೇಟ್ ರಿಪೇರಿ ಮಾಡಿಸ್ಲೇ ಇಲ್ಲ ಇದುವರೆಗೂ. ಈಗ ಮತ್ತೆ ಮಳೆಗಾಲ ಶುರುವಾಗಿದೆ, ಮಳೆ ಕೂಡ ಜಾಸ್ತಿ ಬರುತ್ತೆ ಅನ್ನೋ ಲೆಕ್ಕದಾಗಿದೆ. ಅಕಸ್ಮಾತ್ ಅದು ಬಂದರೆ ಆಮೇಲೆ ಅದೊಂದು ಯೋಜನೆ ಕೂಡ ಇದೆ, ಆ ಯೋಜನೆಯಿಂದ ಕೂಡ ನೀರು ಬರ್ತವೆ. ಹಾಗಾಗಿ ಬಂದಂಥ ನೀರು ಮತ್ತೆ ಪೋಲಾಗಿ ಹೋಗಬಾರ್ದಲ್ವಾ, ಅದಕ್ಕೋಸ್ಕರ ಇದ್ರ ಬಗ್ಗೆ ಏನು ಹೇಳ್ತೀರಾ ಇದ್ರ?
ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾಗ ಮಾಜಿ ಶಾಸಕರಾದ ಭೀಮಾ ನಾಯಕರು ಮಾಲ್ವಿ ಜಲಾಶಯಕ್ಕೆ ನೀರು ತರೋದಕ್ಕೆ ನಮ್ಮೆಲ್ಲ ಮಠಾಧೀಶರ ಧರ್ಮ ಪರಿಷತ್ತು ಅವರಿಗೆ ಸಾಥ್ ಕೊಟ್ಟು ಹೋರಾಟ ಮಾಡಿ ಒಳ್ಳೆ ಮಾಲ್ವಿ ಜಲಾಶಯಕ್ಕೆ ನಮ್ಮ ತಾಲೂಕಿನ ಜೀವನಾಡಿ ಮಾಲ್ವಿ ಜಲಾಶಯ, ಲಿಂಗೈಕ್ಯ ಚನ್ನಬಸನಗೌಡರು ಕಟ್ಟಿ ಬೆಳೆಸಿದ ಮಾಲ್ವಿ ಜಲಾಶಯ. ಅದು ತುಂಗಭದ್ರಾ ಡ್ಯಾಮಿಗೆ ಹೂಳು ತುಂಬತತೆ ಅಂತ ಹೇಳಿ ಸಿಲ್ಟ್ ಟ್ರ್ಯಾಪ್ ಸಲುವಾಗಿನ ಅದನ್ನು ಮಾಲ್ವಿ ಡ್ಯಾಮ್ ಮಾಡಿದರು. ಆದ್ರೆ ನಾವು ಅದನ್ನು ಈಗ ಉಳಿಸ್ಕೊಂಡು ಹೋಗೋದು ದೊಡ್ಡದೈತೆ. ಹಾಗಾಗಿ ಹಿಂದಿನ ಸಲ ನೀರು ತುಂಬಿದಾಗ ಮಾಜಿ ಶಾಸಕರಿದ್ದಾಗ ಅದು ನೀರು ತುಂಬ್ಕೊಂತು. ನಾವು ಮುಂಚೆನೇ ಹೇಳಿದ್ವಿ ಒಂದು ಸ್ವಲ್ಪ ಗೇಟ್ ರಿಪೇರಿ ಮಾಡ್ಬೇಕಂತ. ಅವರು ಸಾಕಷ್ಟು ಪ್ರಯತ್ನ ಮಾಡಿ ರಿಪೇರಿ ಮಾಡಿ ಪ್ರಯತ್ನ ಮಾಡಿದ ಅಷ್ಟೊತ್ತಿಗೆ ನೀರು ಬಂತು. ಈಗಿನ ನೀರು ಬರ್ತಾ ಇದೆ, ಈಗಿನ ಬರೋ ಹಂತದಾಗ ಐತೆ. ಅದಕ್ಕೆ ಈಗ ಹಾಲಿ ಶಾಸಕರಿಗೆ ನಾವು ಮನವಿ ಮಾಡಿದ್ವಿ, ಅದನ್ನು ಗೇಟ್ ರಿಪೇರಿ ಮಾಡಿ ಬರೋ ನೀರು ಉಳಿಸೋಂಥ ಕೆಲಸ ಮಾಡಿರಿ ಅಂತೇಳಿ. ನಾವು ಮೊನ್ನೆ ಯಾವುದೋ ಒಂದು ಕಾರ್ಯಕ್ರಮದಾಗಿದ್ದ ಭೇಟಿಯಾದಾಗ ಅವ್ರಿಗೆ ಮನವಿ ಮಾಡ್ಕೊಂಡ್ವಿ, ಇಲ್ಲ ಇದ್ರ ಸಂಬಂಧ ಎಷ್ಟೋ ಅನುದಾನವನ್ನು ನಾವು ತೊಗೊಂಡು ಬಂದು ಅದನ್ನು ಗೇಟ್ ರಿಪೇರಿ ಮಾಡ್ತೀವಿ ಅಂತ. ಆದರೆ ನಮ್ಮ ಶಾಸಕರು ಅತಿ ಶೀಘ್ರದೊಳಗೆ ಮಳೆಗಾಲ ಪ್ರಾರಂಭ, ಇನ್ನೇನು ಮನಸ್ಸು ಮಾಡಿದ್ರೆ ವರ್ಣ ಮನಸ್ಸು ಮಾಡಿದ್ರೆ ಏನು ದೊಡ್ಡದಲ್ಲ, ಒಂದು ದಿನದೊಳಗೆ ಮಾಲ್ವಿ ಡ್ಯಾಮ್ ತುಂಬೋದು.
ಹ್ಮ್
ಅದಕ್ಕೆ ನಮ್ಮ ಹಾಲಿ ಶಾಸಕರು, ಮಾಜಿ ಮತ್ತು ಹಾಲಿ ಶಾಸಕರು ಈ ಮಾಲ್ವಿ ಜಲಾಶಯದ ವಿಚಾರದೊಳಗೆ ತಮ್ಮ ತಮ್ಮ ವಿರೋಧಗಳನ್ನು ಬದಿಗಿಟ್ಟು ನಮ್ಮ ತಾಲೂಕಿನ ಜೀವನಾಡಿಯಾದ ಮಾಲ್ವಿ ಜಲಾಶಯಕ್ಕೆ ನೀರು ತರ್ತಕ್ಕಂಥ ಒಂದು ಒಳ್ಳೆಯ ಕೆಲಸವನ್ನು ಸಿದ್ದರಾಮಯ್ಯನವರು ಮಾಡ್ಯಾರ.
ಹ್ಮ್
ಅವರಿಗೆ ನಮ್ಮ ತಾಲೂಕಿನ ಎಲ್ಲ ರೈತರ ಪರವಾಗಿ, ಎಲ್ಲ ಹೋರಾಟಗಾರರ ಸಂಘಟನೆ ಪರವಾಗಿ ಅವರಿಗೆ ಅಭಿನಂದನೆ ಹೇಳ್ತೀನಿ. ಹಾಗಾಗಿ ಈಗ ಹಾಲಿ ಶಾಸಕರು ಅದಕ್ಕೆ ಅತಿ ಶೀಘ್ರದೊಳಗೆ ಆ ಗೇಟ್ ರಿಪೇರಿ ಮಾಡ್ತಕ್ಕಂಥ ಜೊತೆಗೆ ಅವರು ಮೊನ್ನೆ ಶೇ ಭೇಟಿಯಾದಾಗ ಹೇಳಿದ್ರು ಎಲ್ಲ ಕಾಲವನ್ನು ರಿಪೇರಿ ಮಾಡ್ತೀವಿ ಅಂತ. ಅದನ್ನು ಅತಿ ಶೀಘ್ರದೊಳಗೆ ಹಾಲಿ ಶಾಸಕರು ಮಾಡಿಸಿ ನಮ್ಮ ತಾಲೂಕಿನ ಜೀವನಾಡಿ ಮಾಲ್ವಿ ಜಲಾಶಯನ ಸಂರಕ್ಷಣೆ ಮಾಡೋದ್ರ ಜೊತೆಗೆ ರೈತರಿಗೆ, ನಮ್ಮ ರೈತರಿಗೆ ಸರ್ಕಾರ ಏನು ಕೊಡೋದು ಅವಶ್ಯಕತೆ ಇಲ್ಲ.
ಹ್ಮ್
ನಮ್ಮ ರೈತರಿಗೆ ಸಮಯಕ್ಕೆ ಸರಿಯಾಗಿ ನೀರು, ಬೀಜ, ಗೊಬ್ಬರ ಕೊಟ್ಬಿಟ್ರೆ ನಮ್ಮ ರೈತರೇ ಸರ್ಕಾರವನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸ ರೈತರು ಮಾಡ್ತಾರೆ. ಹಾಗಾಗಿ ಅತಿ ಶೀಘ್ರದೊಳಗೆ ಮಾಲ್ವಿ ಜಲಾಶಯದ ಗೇಟು ರಿಪೇರಿ ಮಾಡಿ ನೀರು ತುಂಬಿಸ್ತಕ್ಕಂಥ ಕೆಲಸವನ್ನು ಶಾಸಕರು ಮಾಡ್ಬೇಕಂತೇಳಿ ನಮ್ಮೆಲ್ಲ ತಾಲೂಕಿನ ಎಲ್ಲ ರೈತರ ಪರವಾಗಿ, ಎಲ್ಲ ಹೋರಾಟಗಾರರ ಸಂಘಟನೆ ಪರವಾಗಿ ಅವರಿಗೆ ಮನವಿ ಮಾಡ್ಕೊಳ್ತೀವಿ. ಶಾಸಕರು ಅತಿ ಶೀಘ್ರವಾಗಿ ಗೇಟ್ ರಿಪೇರಿ ಮಾಡಿ ನೀರು ನಿಂದಿರ್ತಕ್ಕಂಥ ವ್ಯವಸ್ಥೆ ಆದರೆ ಅಂತರ್ಜಲ ಹೆಚ್ಚಾಗ್ತದೆ. ಹಿಂದಿನ ಸಲ ಮಾಲ್ವಿ ಜಲಾಶಯಕ್ಕೆ ನೀರು ತುಂಬಿದಾಗ ಸುಮಾರು ಒಂದು ಇಪ್ಪತ್ತೈದು ಕಿಲೋಮೀಟ್ರ್ ಸರೌಂಡಿಂಗ್ ಮಾಲ್ವಿ ಜಲಾಶಯದ ಇಪ್ಪತ್ತೈದು ಕಿಲೋಮೀಟ್ರ್ ಸುತ್ತಮುತ್ತಲು ಎಲ್ಲ ಅಂತರ್ಜಲ ಹೆಚ್ಚಾಗಿದ್ದು, ನಾವು ಭಾಳ ಖುಷಿಯಿಂದ ಮಾಜಿ ಶಾಸಕರಿಗೆ ಹೇಳಿದ್ವಿ, ಒಳ್ಳೆ ಕೆಲಸ ಮಾಡಿರಿ ಅಂತೇಳಿ ಅಭಿನಂದನೆ, ನಮ್ಮೆಲ್ಲ ಹೋರಾಟಗಾರರು ಅಭಿನಂದನೆ ಸಲ್ಲಿಸ್ಯಾರ. ಮತ್ತು ಈಗ ಅದನ್ನು ಹಾಲಿ ಶಾಸಕರು ಅತಿ ಶೀಘ್ರದೊಳಗೆ ಅದನ್ನು ಕೆಲಸವನ್ನು ಮಾಡಿ ನೀರು ನಿಲ್ಲತಕ್ಕಂಥ ಕೆಲಸ ಮಾಡಲಿ ಶಾಸಕರು ಅಂತೇಳಿ ನಮ್ಮೆಲ್ಲ ಹೋರಾಟಗಾರರ ಪರವಾಗಿ ಅವರಿಗೆ ಮನವಿಯನ್ನು ಮಾಡಿಕೊಂಡು ಒತ್ತಾಯ ಕೂಡ ನಮ್ಮ ಮಠಾಧೀಶರ ಧರ್ಮ ಪರಿಷತ್ತಿನ ಎಲ್ಲ ಪೂಜ್ಯರ ಒತ್ತಾಯ ಈ ಮೂಲಕ ಜೆ ಕೆ ಟಿ ವಿ ಪ್ರಸಾರಣದ ಮೂಲಕ ಅವರಿಗೆ ಒತ್ತಾಯ ಮಾಡಿ ಅತಿ ಶೀಘ್ರದೊಳಗೆ ನಾವು ರಿಪೇರಿ ಮಾಡೋ ನಿರೀಕ್ಷೆಯನ್ನು ನಾವು ಇದ್ದೇವೆ. ಶಾಸಕರು ಮಾಡಲಿ ಅಂತೇಳಿ ಮನವಿ ಸಲ್ಲಿಸ್ತೇವೆ.
ನೆಟ್ಟರು ತಪ್ಪೇನಿಲ್ಲ ಅಂತಂದು ಹೇಳ್ತೇವೆ. ಯಾಕಂದ್ರೆ ಅಷ್ಟು ಹಾಳು ಮಾಡಿದೀವಿ ನಾವೆಲ್ಲ, ನಮ್ಮನ್ನು ಸೇರಿಸ್ಕೊಂಡು ನಾವು ಹೇಳ್ತಾ ಇದೀವಿ. ಬೇರೆಯವರನ್ನ ನಾವು ಉದಾಹರಣೆ ತಗೊಳ್ಳೋದು ಬೇಡ, ನಮ್ಮನ್ನೇ ನಾವು ಸೇರಿಸ್ಕೊಂಡು ನಾವು ಕೂಡ ಪ್ರಕೃತಿಯನ್ನು ಹಾಳು ಮಾಡೋದ್ರಲ್ಲಿ ಪಾಲುದಾರರೇ. ಬೇರೆ ಯಾರನ್ನು ನಾವು ದೂಷಣೆ ಮಾಡೋದಕ್ಕೆ ಹೋಗಬಾರ್ದು. ಯಾಕಂದ್ರೆ ನಾವು ಅದರಲ್ಲಿ ಪಾಲುದಾರರಾಗಿರೋದ್ರಿಂದ ಅದರ ತಪ್ಪಿಗಾಗಿ, ಅದರ ಪಶ್ಚಾತ್ತಾಪಕ್ಕಾಗಿ ಅದನ್ನ ನಮ್ಮ ಕರ್ತವ್ಯ ಅಂತಾನೆ ತಿಳ್ಕೊಬೇಕು. It's my duty ಅಂತ ತಿಳ್ಕೊಬೇಕು. ಅದನ್ನ ನಾವೇನ್ ಮಾಡ್ಬೇಕು, ಕರ್ತವ್ಯವನ್ನ ವಿಧಿವತ್ತಾಗಿ ಪಾಲಿಸಿ ಒಬ್ಬೊಬ್ಬರು ವರ್ಷಕ್ಕೆ ಒಂದೊಂದು ಹತ್ತತ್ತು ಗಿಡಗಳನ್ನ ಆ, ಸಾಕಿ ಸಲಹಿ ಬೆಳೆಸಿದ್ದೆ ಆತಪ್ಪ ಅಂದ್ರೆ ಮುಂಬರ್ತಕ್ಕಂಥ ದಿನಮಾನಗಳಲ್ಲಿ ಅಥವಾ ಮುಂದಿನ ಜನರೇಷನ್ನಿಗೆ ಉತ್ತಮವಾಗಿರ್ತಕ್ಕಂಥ ಆಕ್ಸಿಜನ್ ಅನ್ನ ಕೊಡ್ಬೋದು, ಅಥವಾ ಓಝೋನ್ ಪದರು ಉದ ಸುಧಾರಣೆಯನ್ನ ಪಡಿಬೋದು, ಅಥವಾ ಈ ಗ್ಲೋಬಲ್ ವಾರ್ಮಿಂಗ್ ಅನ್ನೋದನ್ನ ಸುಧಾರಣೆ ಮಾಡ್ಲಿಕ್ಕೆ ಒಂದು ಚಿಕ್ಕ ಹೆಜ್ಜೆಯನ್ನು ಇಟ್ಟಂಗೆ ಆಗುತ್ತೆ. ಪ್ರಪಂಚದಲ್ಲಿ ನಾವು ಯಾವ ಮೂಲೆಯಲ್ಲಿ ಇದೀವಿ ನಮಗೆ ಗೊತ್ತಿಲ್ಲ. ಅದು ನಾವು ಕ್ರಿಮಿಯ ಒಂದು ಗಾತ್ರದಲ್ಲಿದ್ದೀವಿ. ಪ್ರಪಂಚಕ್ಕೆ ಹೊಂದಾಣಿಕೆ ಮಾಡ್ಕೊಂತ ಹೋದ್ರೆ ನಾವೊಂದು ಸಾಸಿವೆ ಕಾಳಿನಷ್ಟಕ್ಕಿಂತನೂ ಕಡಿಮೆ ಇದ್ದೀವಿ. ಆದ್ರೆ ಉತ್ತಮವಾಗಿರ್ತಕ್ಕಂಥ ಕೆಲಸಕ್ಕೆ ಆ, ನಾಂದಿ ಹಾಡಬೇಕಾಗಿರ್ತಕ್ಕಂಥದ್ದು ನಮ್ಮ ಕರ್ತವ್ಯವಾಗಿರೋದ್ರಿಂದ ಅದು ಚಿಕ್ಕದಾದ್ರೇನು ದೊಡ್ಡದಾದ್ರೇನು ಪ್ರಾರಂಭ ಉತ್ತಮವಾಗಿರ್ಬೇಕು. ಅದಕ್ಕೆ ಫಲ ದೇವರು ಕೊಟ್ಟೆ ಕೊಡ್ತಾನೆ ಅನ್ನೋದಕ್ಕೆ ಪ್ರಕೃತಿ ಅದು ನೇರವಾಗಿ ನಮಗೆ ಉದಾಹರಣೆಯನ್ನು ಕೊಡ್ತೈತಿ. ಇವತ್ತು ನಾವು ಈ ಒಂದು ಜೂನ್ ತಿಂಗಳು, ಇದು ಜೂನ್ ಐದನೇ ತಾರೀಕು ವಿಶ್ವ ಪರಿಸರ ದಿನಾಚರಣೆ ಅಂತ ನಾವೆಲ್ಲ ಆಚರಣೆ ಮಾಡ್ತೀವಿ. ಅದು ಒಂದೇ ದಿನಕ್ಕೆ ಸೀಮಿತ ಆಗಬಾರ್ದು.
ಹೇಳಲಿಕ್ಕೆ ಬಯಸ್ತೇನೆ. ಪುರಸಭೆಯಲ್ಲಿ ನಾವೀಗ ಸರ್ಕಾರದ ರೂಲ್ಸ್ಗಳ ಪ್ರಕಾರ ಯಾವುದೇ ಲೇಔಟ್ಗಳು ಮಾಡಬೇಕಾದ್ರೆ ಯು ಜಿ ಡಿ ಮಾಡ್ರಿ, ಅದೆಲ್ಲ ಬೇರೆ ಬೇರೆ ಕಾರ್ಯಕ್ರಮ ಕಂಪಲ್ಸರಿ ಮಾಡ್ರಿ, ಕೆ ಬಿ ಸಪ್ಲೈ ಎಲ್ಲ ಮಾಡಬೇಕು, ವಿದ್ಯುತ್ ಸಪ್ಲೈ ಎಲ್ಲ ಮಾಡಬೇಕು. ಆ ರೀತಿನೇ ಗಿಡ ಒಂದು ಪರ್ಮಿಷನ್ ಕೊಡ್ಬೇಕಾದ್ರೆ ಒಂದು ಎರ ನಾಲ ಒಂದು ಮು- ಹ- ಸಾವಿರದ ಇನ್ನೂರು ಸ್ಕ್ವೇರ್ ಫೀಟ್ ತರ್ಟಿ ಫಾರ್ಟಿ ಸೈಟಿಗೆ ನಾಲ್ಕು ಗಿಡ ಕಂಪಲ್ಸರಿ ಹಾಕ್ಬೇಕು. ಆ ಪರ್ಮಿಷನ್ ಕೊಡ್ಬೇಕಾದ್ರೆ ಆ ನಾಲ್ಕು ಗಿಡ ಹಾಕ್ಬೇಕು. ಎನ್ ಒ ಸಿ ಸರ್ಟಿಫಿಕೇಟ್ ಕೊಡ್ಬೇಕಾದ್ರೆ ಆ ಗಿಡಗಳು ಬೆಳೆಸಿರಲ್ಲ ಅಂತ ನೋಡ್ಬೇಕು. ಅದು ಅಂದ್ರೆ ಮಾತ್ರ ಆ ಒಂದು ಕ- ಕಡ್ಡಾಯವಾಗಿ ನಾವು ಮಾಡಿದ್ರೆ ಮಾತ್ರ. ಯಾಕಂದ್ರೆ ನಮ್ಮ ಜನ ಉತ್ಸಾಹದಿಂದ ತಗೊಂಡು ವಾಲಂಟ್ರಿ ಆಗಿ ಬಂದು ಗಿಡಗಳನ್ನ ಬೆಳೆಸ್ಬೇಕನ್ನ ಪರ್ಸೆಂಟೇಜ್ ಹಾರ್ಡ್ಲಿ ಒಂದು ಪರ್ಸೆಂಟ್ ಇಲ್ಲ. ನಮ್ಮ ಹೆಂಗೆ ನಮ್ಮ ಹೆಂಗೆ ಬಂದ್ಬಿಟ್ಟಿದ್ವಿ ನಾವಂದ್ರೆ, ಅದು ಕಂಪಲ್ಸರಿ ಅಂದ್ರೆ ಮಾತ್ರ ಅದನ್ನ ಒಪ್ಕೊಳ್ಳೋ ಮನಸ್ಥಿತಿ ನಾವು ಬಂದಿದ್ದೀವಿ. ಈಗ ಅದು ಅನಿವಾರ್ಯತೆ ಅಂತ ಮಾಡಿದಾಗ ಮಾತ್ರ, ಅದು ನಿಮಗೆ ಅನಿವಾರ್ಯತೆ ಆದ್ರೆ ಮಾತ್ರ ಆಗುತ್ತೆ ಅಂದ್ರೆ ಮಾತ್ರ ನಾವು ಅದನ್ನ ಒಪ್ಪುತ್ತಾ ಇದೀವಿ, ಮಾಡ್ತಾ ಇದೀವಿ. ಅದಕ್ಕೆ ನಾವೆಲ್ಲ ಬೇಕಾದ್ರೆ ಪುರಸಭೆಗೆ ತಕ್ಷಣ ಸ್ವಲ್ಪ ಯಾರು ಕೆಲವೊಬ್ಬರಿಗೆ ಕಿರಿಕಿರಿ ಅನಿಸ್ಬೋದು. ನಾವು ಆ ಇವತ್ತಿನ ಕಿರಿಕಿರಿ ಮುಂದಿನ ಇವ- ಪೀಳಿಗೆಗೆ, ಮುಂದಿನ ಜನರೇಷನ್ಗೆ ನಾವೊಂದು ಮಾದರಿ ಹಾಕಿ ಕೊಟ್ಟಂಗಾಗುತ್ತೆ. ಅದಕ್ಕೆ ನಾವೆಲ್ಲರೂ ಸೇರ್ಕೊಂಡು ಬೇರೆ ಬೇರೆ ಸಂಘ ಸಂಸ್ಥೆಯರು ಪುರಸಭೆಯಲ್ಲಿ ಹೋಗಿ ಒತ್ತಾಯ ಮಾಡೋಣ ಬೇಕಾದ್ರೆ ಒಂದು ಸೈಟಿಗೆ ನಾಲ್ಕು ಗಿಡಗಳನ್ನ ಕಂಪಲ್ಸರಿ ಹಾಕ್ಬೇಕು. ಎನ್ ಒ ಸಿ ಕೊಡ್ಬೇಕಾದ್ರೆ ನಾಲ್ಕು ಗಿಡಗಳು ತೋರಿಸ್ಲೇಬೇಕಂತ.
ಪ್ರಕೃತಿಯ ಮಡಿಲಲ್ಲಿ ಸಕಲ ಪ್ರಾರ್ಥಿಸಿದ್ದೇನೆ. ಈಗ ಬಂದಿರುವಂತಹ ನಮ್ಮ ಡಾಕ್ಟರ್ Pakireshanatha ಅವರು ಈ ಪರಿಸರ ಬಗ್ಗೆ ಎರಡೇ ಎರಡೇ ಮಾತುಗಳನ್ನು ಆಡಬೇಕಾಗಿ ಕೇಳ್ಕೊಳ್ತೇನೆ.
Audio Jungle. Audio Jungle.